ಕಾಲೇಜ್ ಹುಡುಗಿ ತರ ಕಾಣ್ತಿದೆ.
ಬದನೆ ನೋಡಿ, ನಾನು ಮೂರು ಜನ ಹೆಡ್ಡವಳೆ.
ಹನಿ ಹೊರಟ್ಲು ಗೈಸ್. ಹನಿ ನೋಡಿ, ಇವತ್ತು ಕಾಲೇಜ್ ಹುಡುಗಿ ತರ ಕಾಣ್ತಾ ಇದ್ದಾಳೆ ಗೈಸ್. ನೋಡುವ ಮುಖ ತಿಕ್ಕದೆ ವಾಚು ಜಾಗ್ರತೆ ನಾಯಿ ಹಿಂದೆ ಹೋಗು. ನೋಡಿ, ಹನಿಗೆ ಸೆಕೆಂಡ್ PUC. ನಮ್ಮ ಕೃಷ್ಣ ಇನ್ನೊಂದು ಹಲ್ಲು ಹೋಯ್ತಂತೆ ಗೈಸ್, ಹೋಗ್ತದೆ guys. ಬಾಯಲ್ಲಿ ಹಲ್ಲೇ ಇಲ್ಲ ಗೈಸ್. ಅಯ್ಯೋ, ಕಪ್ಪು ಕಪ್ಪು ಕೂಲಿ.
Very good.
ನಿಜ್ಜಿ ಒಳ್ಳೇದಾಗ್ಬೇಕು, ನಲ್ಲು ಬರುದಿಲ್ಲ ಹಾಗೆ ಹೊಟ್ಟೆ ಕೋಲಿ.
ಮಗನ ಅವಸ್ಥೆ ನೋಡಿ. ಆದ ಜೋಕುಲೆ ನಿಕ್ಕಮ್ಮ ಬುಡ್ಪು ಜನ ಬೈತೆ ಪೆಟ್ಟು ಕೆಂಪು ಕೆಂಪು ಆತರು ಮಾರ ಎರಡು ಜನಲ. ದಾ ದಾ ದೇವರೇ, ಕೃಷ್ಣ ನೋಡಿ ಕೆಂಪು ಕೆಂಪು. ಪಡು ಗೊಬ್ಬಾಡು ನಾನಂತೆ ಹೊರ್ತು ಗೊಬ್ಬ ಸೀದಾ ಬೆಂದ್ರಗಾರಡ ಗೊಬ್ಬುದದ್ದು. ನಿಕ್ಲಿ ದೂರ ಪೋದಿತ್ತಾರಂಬ.
ಎಲ್ರಿಗೂ ಹೇಗಿದ್ದೀರಾ ಎಲ್ಲ? ನಾವು ನಿನ್ನೆ ಒಂದು ದಿನ ವಿಡಿಯೋ ಸ್ಕಿಪ್ ಮಾಡಿದ್ವಿ, ನಿನ್ನೆ ಮಾಡಲಿಲ್ಲ. ಇವತ್ತು ಕಂಟಿನ್ಯೂ ಆಗ್ತಾ ಉಂಟು. ಮೊನ್ನೆ ಹನಿದು ಸ್ಕೂಲಿಗೆ ಕೂಡ ಹೋಗ್ಲಿಕ್ಕೆ ಆಗ್ಲಿಲ್ಲ. ನಾವು ಲೈವಲ್ಲಿ ನೋಡಿದ್ದು ಅವಳದು ಇದು ಕೀಬೋರ್ಡ್ ಇದ್ದು. ನಿನ್ನೆ ಹೋಗ್ಲಿಲ್ಲ, ಇವತ್ತು ನಾವೆಲ್ಲ ಹೋಗ್ಬೇಕು ಅಂತ ಇದ್ದೇವೆ. ನಾನು, ಹನಿ, ಅಮ್ಮ, ಕುಟ್ಟಿ ಕೂಡ ಕೂಡ ಬಂದಿದ್ದಾರೆ. ಹಾಗೆ ನಮ್ಮ ಅಪ್ಪ ಬದನೆದು ಗಿಡ ನೆಟ್ಟಿದ್ರಲ್ಲ, ಅದರಲ್ಲಿ ನೋಡಿ ಎರಡು ಬದನೆ ಆಗಿತ್ತು. ಆಲ್ರೆಡಿ ಕುಯ್ದಾಯ್ತು ಗೊತ್ತಾಗಿದೆ. ಮಾತ್ರ ಸ್ವಲ್ಪ ಕೂಡ ಹಾಳು ಇಲ್ಲ, ಕ್ಲೀನ್ ಇದೆ ಬದನೆಕಾಯಿ. ಕೆಲವರಲ್ಲಿ ಫಸ್ಟ್ ಫಲ ಬಂದಿದ್ರಲ್ಲಿ ಹುಳು ಎಲ್ಲ ಇರ್ತದಲ್ಲ, ಬಟ್ ಇದರಲ್ಲಿ ಹಾಗೆಲ್ಲ ಏನಿಲ್ಲ, ಕ್ಲೀನ್ ಎಷ್ಟು ಚೆನ್ನಾಗಿದೆ. ಹಾಗೆ ಬಸಳೆ ಸಾರು ಹಾಕ್ತೀವಿ, ಬದನೆ ಪಲ್ಯ ಮಾಡುವಂತ. ಆಮೇಲೆ ಮಧ್ಯಾಹ್ನ ಮೇಲೆ ಹೊರಡ್ಬೇಕು ಸ್ಕೂಲಿಗೆ. ಅವರ ಸ್ಕೂಲಲ್ಲಿ ಅದರ ಬಗ್ಗೆ ಹನಿ ಹೇಳ್ತಾಳೆ, ಹನಿ ಹೇಳ್ತಾಳೆ ನೆಕ್ಸ್ಟ್. ಹೋಗಿ ಹೋಗಿ ಒಳಗೆ ಹೋಗಿ.
ಅದೇ ನಮ್ಮ ಸ್ಕೂಲಲ್ಲಿ ಡಾಡ್ಜ್ ಬಾಲ್ ಕಾಂಪಿಟೇಷನ್ ಉಂಟು. ನೇಪಾಳಿಂದೆಲ್ಲ ಬರ್ತಾರೆ. ಅದಕ್ಕೆ ಮೊನ್ನೆಯಿಂದ ಸ್ಟಾರ್ಟ್ ಆಗಿದೆ, ಈಗ ಆಗ್ತುಂಟು ಲೈವ್. ಅದೇ ಇವತ್ತು ಹೋಗ್ತೀವಿ ನಾವು. ನಿನ್ನೆ ಹೋಗ್ಲಿಲ್ಲ, ಮೊನ್ನೆ ನಂಗೆ ಹೋಗ್ಲಿಕ್ಕೆ. ಇವತ್ತು ಹೋಗ್ತೀವಿ ಅಷ್ಟೇ. ಮತ್ತೆ ಅಲ್ಲಿ ಹೋಗುವಾಗ ಸಿಗ್ತೀವಿ.
ಬದನೆ ನೋಡಿ, ನಾನೊಬ್ಳೆ ತಗೊಂಡಿದ್ದು. ಇದು ಮೂರು ಜನ, ಮೂರು ಜನಕ್ಕೆ ಹಿಡಿಯಲ್ಲಂತೆ. ಪಲ್ಯ ಮಾಡಿದೆ, ಹೀಗಾಗಿದೆ ಅಷ್ಟೇ. ಬದನೆ ದುಂಡ ಮೂರು ಜನಕ್ಲ ಚಪ್ಪುಚಿಗೆ ಬದನೆ. ಅಮ್ಮು ತಿನ್ಪುನೆ ಜನ ಆವಳಿ ಮಾರಿ ತಿನ್ಪುಲು. ಎನ್ನ ಫೇವ್ರೆಟ್ ಬದನೆ. <laughs> ಅವು ಮೂರು ಜನಕ್ಲ ಅಪ್ಪುಜಿಗೆ ಬದನೆ. ಕೃಷ್ಣ ಅಣ್ಣ ತಿನ್ಪದ ಕೃಷ್ಣ ಬದನೆ ಸಾರು. ಇಲ್ಲಿಗೆ ನೋಡಿ ಗೈಸ್, ಪೆರಂಗಾಯಿ ಕುಯ್ಯುದು. ಅವಳೆ ಹೆಡ್, ಅವಳೆ ಶ್ರೀನಿಕ್ಕ ಅತ್ತ ಅಮ್ಮ. ಇದಕ್ಕೆಲ್ಲ ಹೆಡ್ ಶ್ರೀನಿಕ ಮೇಡಮ್. ಹೆಡ್ ಅವಳೆ ಅಂತ ಪೆರಂಗಾಯಿ ಕೊಯ್ಯಕ್ಕೆ ಈ ಬಿಸಿಲಲ್ಲಿ. ಎಂಕೊಂಜ ಅಮ್ಮ ತೋಟ ಹೋಯ್ತೇನೆ ಅಮ್ಮ, ಹಂಗೆ ಒಂದಾಯ್ತಾ? ಶುಭ ಸಂಜೆ ಎಲ್ರಿಗೂ. ನಾವೆಲ್ಲ ಹೊರಟಾಯ್ತು ಹನಿದು ಸ್ಕೂಲಿಗೆ. ನಾಲ್ಕು ಜನ ಗರ್ಲ್ಸ್, ಇನ್ಕ್ಲೂಡಿಂಗ್ ಮೀ. ನಾನು ಕೂಡ ಗರ್ಲ್ಸ್. ಇವಾಗ ನೋಡಿ, ಫ್ರಾಕ್ ಹಾಕಿದ್ದೇನೆ. ನಾವು ಮೂರು ಜನ ಒಂದು, ಮತ್ತೊಬ್ರು ಜೀನ್ಸ್. ನಾವು ಮೂರು ಜನ ಫ್ರಾಕ್ ಹಾಕಿದ್ದೇವೆ. ಅಷ್ಟೇ ಕಣ್ಣಂದು ರಿಕ್ಷಾ ಬರ್ಲಿಕ್ಕೆ ಹೇಳಿದ್ದು, ಇನ್ನು ಹೋಗುದು. ಹಾ, ಇನ್ನೊಬ್ಬ ಇದ್ದಾನಲ್ಲ, ನಮ್ಗೆ ನಾಲ್ಕು ಜನಕ್ಕೆ ಒಬ್ಬ ಬಾಡಿ ಗಾರ್ಡ್ ಕೃಷ್ಣ, ಬಾಡಿ ಗಾರ್ಡ್. ನೋಡಿ, ನಮ್ಗೆ ನಾಲ್ಕು ಜನಕ್ಕೆ ಇನ್ನೊಬ್ಬ ಬಾಡಿ ಗಾರ್ಡ್ ಕೃಷ್ಣ. ಹುಡುಗ ಮುಂದೆ ಚಪ್ಪಲ್ ಹೊಡ್ದು ಚಪ್ಪಲ್ ಅಲ್ಲಿ ಹೊರಗೆ ಅಲ್ಲ, ಇಲ್ಲಿ ಹೊರಗೆ ಕಿಟಕಿಯಲ್ಲಿ. ಮಳೆ ಬರ್ತಾ ಉಂಟು. ಮಳೆ ಬಂದ್ರೆ ಗೋತ ಸಿಡಿಲು ಮಳೆ. ಮಳೆ ಇಲ್ಲ, ಸಿಡಿಲು ಬರ್ತಾ ಉಂಟು. ನಾವು ಹೋಗುವಾಗ ಮಳೆ ಬಂದ್ರೆ ಸ್ಕೂಲ್ ರೀಚ್ ಆದ್ವಿ ಗೈಸ್. ಎಷ್ಟು ಜನ ಇದ್ದಾರೆ, ಯಾವ ಯಾವ ಸ್ಕೂಲ್ ಅವರೆಲ್ಲ ಇದ್ದಾರೆ.
2-3 ದಿನದಿಂದ ಇಲ್ಲಿ ಡಾಡ್ಜ್ ಬಾಲ್ ಪ್ರೋಗ್ರಾಮ್ ಆಗ್ತಾ ಉಂಟು. ಬೇರೆ ಬೇರೆ ದೇಶದಿಂದ ಎಷ್ಟು ಮಕ್ಕಳು ಬಂದಿದ್ದಾರೆ, ಬೇರೆ ಬೇರೆ ಸ್ಟೇಟಿಂದ ಎಲ್ಲ. ಖುಷಿ ಆಗುತ್ತೆ ನೋಡಲಿಕ್ಕೆ. ನಾವು ಮಾತ್ರ ಇವತ್ತೇ ಬಂದಿದ್ದು, ಪೇರೆಂಟ್ಸ್ ಎಲ್ಲ ಬರ್ತಾ ಇರ್ತಾರೆ ನೋಡಲಿಕ್ಕೆ ಎಲ್ಲ. ಖುಷಿ ಆಯ್ತು ಒಂದ್ಸಲ ನೋಡಿ, ಎಷ್ಟು ಜನ ಮಕ್ಕಳಿದ್ದಾರೆ ಗೊತ್ತಾ, ಎಲ್ಲರನ್ನು ನೋಡಿ ಖುಷಿ ಆಯ್ತು ಒಮ್ಮೆ. ಹಾಗೆ ಹನಿದು ಫ್ರೆಂಡ್ಸಿಗೆ ಕೆಲವರಿಗೆಲ್ಲ ಇವತ್ತು ಕೂಡ ಪ್ರೋಗ್ರಾಮ್ ಇತ್ತು, ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಇತ್ತು. ಹನಿಗೆ ನಿನ್ನೆ ಇತ್ತು, ಕೆಲವು ಮಕ್ಕಳಿಗೆಲ್ಲ ಇವತ್ತು. ಹಾಗೆ ಸಂಜೆ ಅಷ್ಟೊತ್ತಿಗೆ ಬಾಲವಿಕಾಸ ಸ್ಕೂಲ್ ಮಕ್ಕಳಿಂದ ಇಲ್ಲಿ ಪ್ರೋಗ್ರಾಮ್ ಇರುತ್ತೆ ದಿನ. ಅಂದರೆ ನಮ್ಮ ಕಲ್ಚರ್ ಬಗ್ಗೆ ಅವರಿಗೆ ತಿಳಿಸುವಂಥದ್ದು, ಅಂದರೆ ಬೇರೆ ಬೇರೆ ದೇಶದಿಂದೆಲ್ಲ ಬಂದಿದ್ದಾರಲ್ಲ, ಸೊ ಹಾಗಾಗಿ ನಮ್ಮ ಕಲ್ಚರ್ ಬಗ್ಗೆ ಅವರಿಗೆ ತಿಳಿಸುವಂಥ ಪ್ರೋಗ್ರಾಮ್ ಎಲ್ಲ ತುಂಬ ಇತ್ತು. ಈ ಹಾಡಿಗೆ ಅಲ್ಲಿ ಬಂದಿದ್ದ ಮಕ್ಕಳೆಲ್ಲ, ಅಂದರೆ ಬೇರೆ ಕಂಟ್ರಿಯಿಂದ ಬಂದಿದ್ದ ಮಕ್ಕಳೆಲ್ಲ ಉಂಟಲ್ಲ, ಎಷ್ಟು ಚಂದ ಸಪೋರ್ಟ್ ಮಾಡ್ತಾ ಇದ್ರು ಅಂದರೆ ಖುಷಿ ಆಯಿತು ನೋಡಿ. ಯಾಕಂದರೆ ನಮ್ಮ ಕಡೆ ನಾವು ಯಾವುದಾದ್ರೂ ಒಂದು ಪ್ರೋಗ್ರಾಮ್ಗೆ ಹೋದಾಗ ಒಂದು ಚಪ್ಪಾಳೆ ಹೊಡಿಲಿಕ್ಕೆ ಕೆಲವು ಆ್ಯಂಕರ್ಸ್ ಆಗಿರ್ಬೋದು ಅಥವಾ ಬೇರೆ ಕಡೆ ಎಲ್ಲ ಒಂದು ಸಾವಿರ ಸಲ ಹೇಳ್ತಾರೆ. ನಮ್ಗಳಿಗೆ ಒಂದು ಚಪ್ಪಾಳೆ ಹೊಡಿಲಿಕ್ಕೆ ಕೂಡ ಏನು ಉದಾಸೀನ ಎಂತಂತ ಗೊತ್ತಿಲ್ಲ. ನಾನು ತುಂಬ ಪ್ರೋಗ್ರಾಮಲ್ಲಿ ನೋಡಿದ್ದೇನೆ, ಒಂದು ಚಪ್ಪಾಳೆ ಹೊಡಿಲಿಕ್ಕೆ ಕೂಡ ಹಿಂದೆ ಮುಂದೆ ನೋಡೋ ಜನರಿದ್ದಾರೆ. ಬಟ್ ಇಲ್ಲಿ ಅವರು ಕೊಡ್ತಾ ಇದ್ದ ಪ್ರೋತ್ಸಾಹ ನೋಡಿ ಎಷ್ಟು ಖುಷಿ ಆಯಿತು ಗೊತ್ತಾ. ಎಂಜಾಯ್ ಮಾಡಿಕೊಂಡು ನೋಡಿಕೊಂಡು ನಮ್ಮ ಕಲ್ಚರನ್ನು ನೋಡುವಾಗ ಅವರಿಗೆ ಆಗ್ತಿದ್ದ ಖುಷಿ, ಅವರು ಕೊಡ್ತಿದ್ದ ಸಪೋರ್ಟ್ ನೋಡಿ ನನಗಂತೂ ತುಂಬ ಖುಷಿ ಆಯಿತು. ಇನ್ನಾದರೂ ಈ ವಿಡಿಯೋ ನೋಡಿ ಕೆಲವರು ಅಟ್ಲೀಸ್ಟ್ ಬೇರೆ ಪ್ರೋಗ್ರಾಮ್ಗಳಿಗೆ, ಯಾವುದೇ ಪ್ರೋಗ್ರಾಮ್ಗೆ ಹೋದಾಗ ಒಂದು ಚಪ್ಪಾಳೆ ಕೊಡಲಿಕ್ಕೆ ಹೇಳಿದರೆ ಚಪ್ಪಾಳೆ ಕೊಡಿ, ಎರಡು ಕೈಲಿ ಚಪ್ಪಾಳೆ ಕೊಡಲಿಕ್ಕೆ ಎಂತ ಆಗ್ಲಿಕ್ಕೆ ಉಂಟು ನಮಗೆ. ಅದು ಮಕ್ಕಳಿಗೆ ಪ್ರೋತ್ಸಾಹ ಕೊಟ್ಟಾಗ ಕೂಡ ಆಗತ್ತೆ ನಾವು. ಹಾಗೆ ಇವಾಗ ಆಗ್ತಾ ಇರೋ ಡ್ಯಾನ್ಸ್ ನಮ್ಮ ತುಳುನಾಡಿನ ಕಲ್ಚರ್, ಅಂದರೆ ಪರಶುರಾಮ ಸೃಷ್ಟಿಯ ಊರು ತುಳುನಾಡಲ್ವ, ಅದರ ಬಗ್ಗೆ ಎಕ್ಸ್ಪ್ಲೈನ್ ಮಾಡುವಂತಹ ಒಂದು ನೃತ್ಯ ಇದು.
ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ತುಂಬ ಚೆನ್ನಾಗಿತ್ತು. ಲೆಂತಿಯಾಗಿ ಹಾಕಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಕಾಪಿರೈಟ್ ಬರುತ್ತೆ ಸಾಂಗ್ ಎಲ್ಲ ಹಾಕಿದರೆ. ಹಾಗಾಗಿ ಆಮೇಲೆ ಅಲ್ಲಿಂದ ನಾವು ಫುಡ್ ಫೆಸ್ಟಿವಲ್, ಅಂದರೆ ಫುಲ್ ಫುಡ್ ಇದ್ದು, ನಾವು ಬಂದಿದ್ದು ಅರ್ಧ ಅದಕ್ಕೆ ಫುಡ್ ಫೆಸ್ಟಿವಲ್ಗೆ ಅಂತವೇ. ಮಕ್ಕಳನ್ನು ಕರ್ಕೊಂಡು ಎಲ್ಲಿಗೂ ಹೋಗಿರಲಿಲ್ಲಲ್ಲ. ಸೊ ಕೃಷ್ಣ ಹನಿ ಎಲ್ಲ ಹೇಳ್ತಾಯಿದ್ರು ಹೋಗುವ ಅಂತ, ಹಾಗಾಗಿ ಬಂದಿದ್ದು. ಫುಲ್ಲು ಎಂಜಾಯ್ ಮಾಡಿದ್ವಿ ಆಯಿತಾ. ಫುಡ್ ಫೆಸ್ಟಿವಲಲ್ಲಂತೂ ಏನೆಲ್ಲ ಬೇಕಿತ್ತು ಅದೆಲ್ಲವನ್ನು ತಿಂದ್ವಿ. ಫಸ್ಟ್ ಮೊಮೋಸ್ ಅಂತೂ ಸಖತ್ತಾಗಿತ್ತು. ಮೊಮೋಸ್ ತೆಗೊಂಡ್ವಿ. ಹಾಗೆ ಹನಿ ಅವರು ಏನೋ ಐಸ್ ಕ್ರೀಮ್ ಅದು ಇದು ಎಲ್ಲ ತೆಗೊಂಡಿದ್ದಾರೆ. ಒಂದೊಂದೇ ಟೇಸ್ಟ್ ಮಾಡ್ತಾ ಇದ್ದೇವೆ. ಎಲ್ಲ ತಿಂದು ಬಿಡಬೇಕು ಅಂತಾನೆ ಬಂದಿದ್ದು. ಅಂದರೆ ಇಲ್ಲಿ ಬಿರಿಯಾನಿ ಎಲ್ಲ ಇತ್ತು, ಬಟ್ ನಾವು ಬಿರಿಯಾನಿ ಎಲ್ಲ ಏನೂ ತೆಗೊಳ್ಳಿಲ್ಲ. ಅಂದರೆ ಅದೆಲ್ಲ ಮನೆಯಲ್ಲಿ ಮಾಡ್ತಾ ಇರ್ತೀವಲ್ಲ, ಬಟ್ ತಿಂದೇ ಇರೋದನ್ನು ಏನಾದರೂ ತಿನ್ನೋಣ ಅಂತ. ಮೊಮೋಸ್ ನಾನು ಯಾಕೆ ತೆಗೊಂಡೆ ಅಂದರೆ, ಮೊನ್ನೆ ಜಾತ್ರೆಯಲ್ಲಿ ತೆಗೊಂಡಾಗ ನಂಗೆ ಇಷ್ಟ ಆಗಿತ್ತು. ಹಾಗಾಗಿ ನಾನು ವೆಜ್ ಮೊಮೋಸ್ ಕೂಡ ತೆಗೊಂಡೆ. ಎಲ್ಲ ಅಂದರೆ ಶೇರ್ ಮಾಡ್ಕೊಂಡು ತಿಂದ್ವಿ, ತುಂಬ ತೆಗೊಳ್ಳಿಲ್ಲ. ತುಂಬ ಇಷ್ಟ ಆಯಿತು ಮೊಮೋಸ್ ಅಂತೂ ನನಗೆ, ತುಂಬಾ ಟೇಸ್ಟಿಯಾಗಿತ್ತು. ಅದಾದಮೇಲೆ ಬರ್ಗರ್ ಕೂಡ ಹೇಳಿದ್ದೇವೆ, ಬರ್ಗರ್ ಕೂಡ ತೆಗೊಂಡಿದ್ದೇವೆ. ಮತ್ತು ಅಮ್ಮು ಕೂಡ ಬಂದಿದ್ಲಲ್ವ, ಅಮ್ముಗೆ ಏನು ಇಷ್ಟ ಅದೆಲ್ಲ ತೆಗೆದು ಕೊಟ್ವಿ. ನನಗೆ ಇಷ್ಟು ನಾವು ತಿಂದ್ವಿ ಅಲ್ವ, ಅದರಲ್ಲಿ ಇಷ್ಟ ಆಗದೆ ಅಂದರೆ ಈ ಬರ್ಗರ್ ಮಾತ್ರ. ಅದು ಯಾಕೋ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಅದು ಹೋಗಿ ಹೋಗಿ ನಾನು ನಾಲ್ಕು ತೆಗೊಂಡಿದ್ದೆ ಚೆನ್ನಾಗಿರತ್ತೆ ಅಂತ. ನಮ್ಮ ಇದಕ್ಕೇನೋ ಗೊತ್ತಿಲ್ಲ, ಅದು ಎಲ್ಲ ಚೆನ್ನಾಗಿತ್ತು, ಬಟ್ ಬರ್ಗರ್ ಅಷ್ಟು ಇಷ್ಟ ಆಗಲಿಲ್ಲ. ಅದು ತೆಗೊಂಡಿದ್ದು ಸ್ವಲ್ಪ ಬೇಜಾರು ಕೂಡ ಆಯಿತು. ಎರಡು ತೆಗೊಂಡು ಎಲ್ಲರೂ ಶೇರ್ ಮಾಡ್ಬೋದು ಅಂತ. ಮೊಮೋಸ್ ಮಾತ್ರ ಕೂಡ ಮತ್ತೆ ಕೂಡ ನಾವು ತೆಗೊಂಡ್ವಿ. ಒಂದು ವೆಜ್ ತಗೊಂಡ್ವಿ, ಮತ್ತು ಅವರಿಗೋಸ್ಕರ ನಾನ್ ವೆಜ್ ಕೂಡ ತಗೊಂಡೆ ನಾನು.
ತಿನ್ನು ತಿನ್ಪೈ ತಿನ್ನು. ನಾನ್ ವೆಜ್, ಒಂದು ನಾನ್ ವೆಜ್.
ಒಂಜಿ ಪೀಸ್.
ಎಡ್ಡೆ ಇಜ್ಜಾ? ಎಡ್ಡೆ ಉಂಡಾ?
ಒಟ್ಟಿಗೆ ನೋಡು.
ಅದು ಮಲ್ಲ ಇದ್ದೇನೆ ಬಾಯ್. ಮಗಳು ಪಾಡ್ಜರು ತಿಂದು.
ಅವು ತಿನ್ನೋಡು ತಿನ್ನೋಡು. ಸರಿ ಬರ್ದೆ ರೆಡ್ ರೆಡ್ ರೆಡ್. ಸರಿ ಬರ್ದೆ ರೆಡ್ ರೆಡ್.
ಅಳ್ತಾ ಉಂಟು. ನಾವು ತಿಂದು ಕೂತ್ಕೊಂಡಿದ್ದೇವೆ ಈಗ. ಇಂಡಿಯಾ ಮತ್ತೆ ಮಲೇಷ್ಯಾ ಮ್ಯಾಚ್ ಆಗ್ತಾ ಉಂಟು. ನಾವು ಇಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದೇವೆ. ಅಲ್ಲಿ ಟಿವಿಯಲ್ಲಿ ಸ್ಕ್ರೀನ್ ಹಾಕಿದ್ದಾರೆ. ಇಂಡಿಯಾ ಮತ್ತೆ ಮಲೇಷ್ಯಾ ಯಾವ ಯಾವ ದೇಶದಿಂದ ಬಂದಿದ್ದಾರೆ ಬಂದಿದ್ದಾರೆ. ನೇಪಾಳ, ಜಪಾನ್, ಮಲೇಷ್ಯಾ. ಜಪಾನ್ ಇಲ್ವಾ ಅಂತ, ಮಲೇಷ್ಯಾ.
ಅಬ್ಬಾ, 8, 8:45 ಆಗ್ತಾ ಬಂತು. ಈಗ ಬಂದ್ವಿ, ಹೊಟ್ಟೆ ಫುಲ್ ಆಯ್ತು. ನಾವಿನ್ನು ಸ್ನಾನ ಮಾಡ್ಬೇಕಾಯ್ತಾ? ಸರಿ ಅನಿ ಇಡೆ ಬಲಗೆ ಸರಿ ತಿಂದಿದೆ ತಿಂದಿದೆ. ಅದ್ರಲ್ಲಿ ಇಷ್ಟ ಆಗ್ಲಿಲ್ಲ ಅಂದ್ರೆ ಬರ್ಗರ್ ಸುಮ್ಮನೆ ನಾಲ್ಕು ತಗೊಂಡಿದ್ದೆ. ಬಹು ಅದು ತಿನ್ಲಿಕ್ಕೆ ಆಗ್ಲಿಲ್ಲ, ಅದು ಬಿಸಿ ಇರ್ಲಿಲ್ಲ, ಚಂದ ಇರ್ಲಿಲ್ಲ. ಮೊಮೋಸ್ ಸಖತ್ತಾಗಿತ್ತು. ಅವಳೆಂತ ಡೆಸರ್ಟ್ ಎಲ್ಲ ತಗೊಂಡು ಅದು ಕೂಡ ಚೆನ್ನಾಗಿತ್ತು. ಈಗ ವನಜಕ್ಕ ಬಿರಿಯಾನಿ ಕೊಟ್ಲು, ಇನ್ನು ಅದನ್ನು ತಿಂತಾರೆ, ಕೊಟ್ಟರು ಅದನ್ನು ತಿಂತಾರೆ ಇಲ್ವಾ ಗೊತ್ತಿಲ್ಲ ಇವರು. ಅಷ್ಟು ಹೊಟ್ಟೆ ಫುಲ್ ಆಗಿದೆ. ಏ, ಅಷ್ಟು ಹೊಟ್ಟೆ ಫುಲ್ ಆಗಿದೆ. ಮೀಲೆ ಮೀಲೆ ಸಖತ್ತಾಗಿತ್ತು ಮಾತ್ರ, ಪ್ರೋಗ್ರಾಮ್ ಸಖತ್ತಾಗಿತ್ತು. ನಾವು ಒಂದು ಮ್ಯಾಚ್, ಎರಡು ಮ್ಯಾಚ್ ಏನೋ ನೋಡಿದ್ದಷ್ಟೇ. ವನಜಕ್ಕ ನೋಡಿ, ಬಿರಿಯಾನಿ, ಚಿಕನ್ ಸಾರು, ಚಿಕನ್ ಗ್ರೇವಿ, ನನಗೆ ಕಚಂಬರ್ ಕೊಟ್ಟು ಕಳಿಸಿದ್ದಾರೆ ಗೈಸ್. ಫುಲ್ ಆಗಿದೆ ಗೈಸ್, ಅದು ಇಷ್ಟು ತಗೊಂಡಿದ್ದೇನೆ. ಬಿರಿಯಾನಿ ಹೇಗೆ ಉಂಟು ಗೈಸ್? ಬಿರಿಯಾನಿ ಹೇಗೆ ಉಂಟು? ಓ ಎಡ್ಡಾತನ ದೊಡ್ಡಮ್ಮಂದು ಬಿರಿಯಾನಿ. ಇವಳು ಚಿಕನ್ ತಗೊಳ್ಳಿಲ್ಲ ಅಮ್ಮಗೊಟ್ಟಿ, ಅವಳೆಂತ ಮೊಸರು ಬಜ್ಜಿ, ಅವಳು ಕಚ್ಚಂಬರಿಗೆ ಮೊಸರು ಬಜ್ಜಿ ಹೇಳುದು. ನೀನೆಂತಕ್ಕೆ ಚಿಕನ್ ತಗೊಳ್ಳಿಲ್ಲ? ಹೊಟ್ಟೆ ಫುಲ್ ಆಯ್ತು ಅಲ್ಲ? ಅಮ್ಮದು ಸ್ಕೂಲ್ ಹೇಗೆ ಅನ್ನಿಸ್ತು? ಇನ್ನು ನೆಕ್ಸ್ಟ್ ಅಮ್ಮ ಇಲ್ಲಿಂದಾನೆ ಸ್ಕೂಲ್ಗೆ ಹೋಗುದಲ್ಲ, ಚಂದ ಉಂಟಾ? ಹಾಗಾದ್ರೆ ನಾಳೆ ಅಮ್ಮನ ಹತ್ರ TC ತರ್ಲಿಕ್ಕೆ ಹೇಳುದು. ಯಾವ ಯಾವ ಮೊಬೈಲ್ ಯಾವ? ನಮ್ಮ ಕೃಷ್ಣನಿಗೆ ಜ್ವರ ಬಂದಿದೆ ಲೈಟ್ ಆಗಿ, ಹಾಗಾಗಿ ಸಿರಪ್ ಕೊಟ್ಟು ಈಗ ನನ್ನ ತಂಗಿ ನರ್ಸ್ ಹೇಳಿದ್ದು ಕೊತ್ತಂಬರಿ ಬೀಜ ಕೊಡ್ಬೇಕಂತೆ ಜ್ವರ ಬಂದ್ರೆ. ಇದೊಂದು ನೋಡಿ, ಕುಂಭಕರ್ಣಿ ನಿದ್ದೆ ಬಂದಾಯ್ತು. ಇವರಿಬ್ಬರಿಗೆ ಇನ್ನೂ ನಿದ್ದೆ ಬಂದಿಲ್ಲ. ಬೇಗ ತಿನ್, ಮಸ್ತ್ ತನು. ಇಡೀ ದಿನ ಬಿಸಿಲಲ್ಲಿ ಆಟ ಆಡುದು, ಕೋಲ್ಡ್ ನೀರು ಕುಡಿಯುದು, ಹೇಳಿದ್ರೆ ಕೇಳಲ್ಲ. ಈಗ ಜ್ವರ. ಇನ್ನ ತಿನ್ನು, ಚೂರು ತಿನ್ನು. ಹಾ ಕೃಷ್ಣ ನಾಟಕ ತಿನ್ಲೆ ಮಗ.